ಹಾವುಗಳು ಕಚ್ಚಿದರೆ ಸಾಯುತ್ತಾರೆ ಅಂತ ನಮಗೆ ಗೊತ್ತು. ಆದರೆ ಎಷ್ಟು ಹಾವುಗಳು ಕಚ್ಚಿದರೂ ಈತನಿಗೆ ಏನೂ ಆಗಿಲ್ಲ. ಯಾಕೆ ಗೊತ್ತಾ? ಪ್ರಪಂಚದಲ್ಲಿ ಒಂದು ವರ್ಷಕ್ಕೆ ಸುಮಾರು 1.5 ಲಕ್ಷ ಜನ ಹಾವಿನ ಕಡಿತದಿಂದ ಸಾಯುತ್ತಿದ್ದಾರೆ. ಹಾಗೆ ಲಕ್ಷಗಟ್ಟಲೆ ಜನ ಇದರಿಂದ ಆರ್ಗನ್ ಡ್ಯಾಮೇಜ್ ಮತ್ತು ಪರ್ಮನೆಂಟ್ ಡಿಸೆಬಿಲಿಟಿಗೆ ಗುರಿಯಾಗುತ್ತಿದ್ದಾರೆ. ಆದರೆ ಚಿಕ್ಕಂದಿನಿಂದ ಹಾವುಗಳೆಂದರೆ ಇಷ್ಟವಿದ್ದ ಅಮೆರಿಕದ ಟಿಮ್ ಫ್ರೀಡ್ ಎಂಬ ಈ ವ್ಯಕ್ತಿ ಹಾವು ಕಚ್ಚಿದರೆ ಆ್ಯಂಟಿವೆನಮ್ ತೆಗೆದುಕೊಳ್ಳದೆ ತನ್ನ ರಕ್ತದಲ್ಲಿ ಆ್ಯಂಟಿಬಾಡೀಸನ್ನು ಡೆವಲಪ್ ಮಾಡಿಕೊಳ್ಳಬೇಕೆಂದುಕೊಂಡನು. ನಂತರ ಹಾವುಗಳ ವಿಷವನ್ನು ಸ್ವಲ್ಪ ಸ್ವಲ್ಪವಾಗಿ ತನ್ನ ಬಾಡಿಗೆ ಸೇರಿಸಿಕೊಳ್ಳಲು ಸ್ಟಾರ್ಟ್ ಮಾಡಿದ. 18 ವರ್ಷಗಳಲ್ಲಿ 800ಕ್ಕೂ ಹೆಚ್ಚು ಬಾರಿ ಡೇಂಜರಸ್ ವೆನಮ್ಗಳನ್ನು ತನ್ನ ಬಾಡಿಗೆ ಇಂಜೆಕ್ಟ್ ಮಾಡಿಸಿಕೊಂಡನು. ಆದರೆ ತನ್ನ ಈ ಪ್ರಯೋಗ ವ್ಯಕ್ತಿಗತಕ್ಕಷ್ಟೇ ಅಲ್ಲದೆ ಪ್ರಪಂಚಕ್ಕೆ ಸಹಾಯವಾಗಲು ಯೂನಿವರ್ಸಲ್ ಆ್ಯಂಟಿವೆನಮ್ ಡೆವಲಪ್ ಮಾಡಬೇಕೆಂದು ಕೊಂಡನು. ಈ ಪ್ರಾಸೆಸ್ನಲ್ಲಿ ಒಮ್ಮೆ ಒಂದು ಗಂಟೆಯಲ್ಲಿ 2 ಬಾರಿ ಕೋಬ್ರಾದಿಂದ ಕಚ್ಚಿಸಿಕೊಂಡು 4 ದಿನ ಕೋಮಾದಲ್ಲಿದ್ದು ಮತ್ತೆ ಬದುಕಿ ಬಂದನು. ಸೈಂಟಿಸ್ಟ್ಗಳು ಈತನ ಬಾಡಿನಲ್ಲಿರುವ ಯೂನಿವರ್ಸಲ್ ಆ್ಯಂಟಿವೆನಮ್ ಡೆವಲಪ್ ಮಾಡೋ ಪ್ರಾಸೆಸ್ನಲ್ಲಿ ಇದ್ದಾರೆ. ತ್ವರಿತವಾಗಿಯೇ ಎಲ್ಲ ಹಾವುಗಳ ವೆನಮ್ಗೆ ಆ್ಯಂಟಿವೆನಮ್ ತಯಾರಾಗುತ್ತದೆ ಎಂದು ಸೈಂಟಿಸ್ಟ್ಗಳು ಹೇಳಿದ್ದಾರೆ.